ಹಾಯ್, ಹಲೋ, ನಮಸ್ಕಾರ. Welcome back to Happy to Learn with Milana channel. ಇವತ್ತಿನ ಟಾಪಿಕ್ ಮಧ್ಯಯುಗದ ಭಾರತ. ಎಲ್ಲ TET CETಗೆ ಪ್ರಿಪ್ರೇಷನ್ ಮಾಡ್ತಿರುವಂತಹ ಎಲ್ಲ ಅಭ್ಯರ್ಥಿಗಳಿಗಾಗಿ ಈ ವಿಡಿಯೋ, ಈ ನೋಟ್ಸ್ ಆಗಿದೆ. ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲನೇಷನ್ ಕೊಡೋದಿಲ್ಲ, ಬದಲಾಗಿ ನೋಟ್ಸ್ ಯಾವ ರೀತಿ ಮಾಡಿದ್ದೀನಿ ಮತ್ತು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಜಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಮಧ್ಯಯುಗದ ಯುರೋಪ್ ಇದು ನೈನ್ತ್ ಲೆಸನ್ನಲ್ಲಿ, ನೈನ್ತ್ ಕ್ಲಾಸ್ ಲೆಸನ್ನಲ್ಲಿ ಬರುವಂಥದ್ದು. ಸೊ ರೋಮ್ನ ಸಾಮ್ರಾಜ್ಯದ ಪತನ, ಮಧ್ಯಯುಗವನ್ನು ಅಂಧಕಾರ ಯುಗ ಅಂಥೇಳಿ ಕರಿತೀವಿ, ಯಾಕೆ ಕರಿತೀವಿ, ಮತ್ತು ಗುಲಾಮಗಿರಿ ಹೇಗಿತ್ತು, ಉಳುಮೆ ಪದ್ಧತಿ, ಊಳಿಗಮಾನ್ಯ ಪದ್ಧತಿ ಹೇಗಿತ್ತು, ಈ ರೀತಿಯಾಗಿರುವಂತಹ ಎಲ್ಲ ಮಧ್ಯಯುಗದ ಯುರೋಪಿನ ಸ್ಥಿತಿಗತಿಗಳನ್ನು ಈ ವಿಡಿಯೋದಲ್ಲಿ ನೀವು ನೋಡ್ತೀರಿ. ಈ ರೀತಿ ನಾವು ನೋಟ್ಸನ್ನು ಮಾಡ್ಕೋಬೇಕಾಗುತ್ತೆ. ಮಧ್ಯಯುಗದಲ್ಲಿ ಅಂದರೆ ಮಧ್ಯಯುಗ ಯುರೋಪ್ನಲ್ಲಿ ಯಾವ ರೀತಿಯಾಗಿರುವಂತಹ ವ್ಯವಸ್ಥೆಯನ್ನು ನಾವು ನೋಡ್ತೀವಿ ಅನ್ನೋದನ್ನು ಈ ಪೇಜಲ್ಲಿ ನಾವು ನೋಟ್ಸನ್ನು ಮಾಡಿದ್ದೀನಿ. ಸ್ಕ್ರೀನ್ಶಾಟರ ಹೊಡ್ಕೊಳ್ರಿ, ಇಲ್ಲ ಹಾಗೆ ಪಾಸ್ ಮಾಡಿ ನೋಟ್ಸರ ಮಾಡ್ಕೋಬಹುದು. ಇಲ್ಲಿ ನೀವು ಊಳಿಗಮಾನ್ಯ ಪದ್ಧತಿಯ ಸ್ವರೂಪ ಮತ್ತು ಪ್ರಕಾರಗಳ ಬಗ್ಗೆ ತಿಳ್ಕೊತೀವಿ ಮತ್ತು ಊಳಿಗಮಾನ್ಯ ಪದ್ಧತಿಯ ಪರಿಣಾಮ, ಅಂದರೆ ಊಳಿಗಮಾನ್ಯ ಪದ್ಧತಿಯಿಂದ ಏನೇನು ಪರಿಣಾಮ ಆಯಿತು ಯುರೋಪ್ನಲ್ಲಿ ಅನ್ನುವಂಥದ್ದನ್ನು ನಾವು ಈ ಪೇಜಲ್ಲಿ ನೋಟ್ಸ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಯಾವ ರೀತಿ ಊಳಿಗಮಾನ್ಯ ಪದ್ಧತಿ ಅವನತಿ ಹೊಂದಿತು, ಊಳಿಗಮಾನ್ಯ ಪದ್ಧತಿಯಿಂದ ಹೇಗೆ ಮಧ್ಯಯುಗ ಅವನತಿ ಹೊಂದಿತು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದೀನಿ. ಈ ರೀತಿಯಾಗಿ ನಾವು ನೋಟ್ಸ್ಗಳನ್ನು ಮಾಡಿಕೊಂಡು ಎಕ್ಸಾಮ್ನಲ್ಲಿ ರಿವಿಷನ್ ಮಾಡ್ಕೋಬೇಕಾದ್ರೆ ಇಂತಹ ನೋಟ್ಸ್ಗಳು ತುಂಬ ಸಹಾಯ ಆಗ್ತವೆ. ಸೊ ಅದಕ್ಕಾಗಿ ಎಲ್ಲ CETಗೆ ಪ್ರಿಪೇರ್ ಆಗ್ತಿರುವಂತಹ ಎಲ್ಲರಿಗೂ ಮತ್ತು KEA exam ಬರಿತಿರುವಂತಹ ಎಲ್ಲರಿಗೂ ಆಲ್ the best ಅಂತ ಹೇಳ್ತಾ ವಿದ್ಯೆಯನ್ನು ಪ್ರೋತ್ಸಾಹಿಸಿ. Thank you.